ಎಲ್ಲೇ ಎಲ್ಲ ಬರ್ನೇ ಇಲ್ವಲ್ಲ ಬಡ್ಡೆತಾವು?
ಯಾರನ್ನ?
ಯಾರನ್ನ? ನಿನ್ನ ಮಕ್ಕಳನ್ನ. ಎಲ್ಲ ಬರ್ನೇ ಇಲ್ವಲ್ಲ, ಏನು ಸಮಾಚಾರ ಬಡ್ಡೆತಾವು? ಹಾಂ, ಏನಾರು ಜ್ಞಾನ ಇದ್ದದ? ಹೋಗಿ ಎಷ್ಟು ದಿವಸ ಆಯ್ತು, ವಾರದ ಮೇಲೆ ಆಯ್ತಲ್ಲ, ಎಲ್ಲ ತಿರುಗಿ ನೋಡಿ ನೀವಲ್ಲ.
ಬಂದ್ರು ಬರ್ಲಿ ಬರ್ದರಿರ್ಲಿ, ನಿನ್ಗೆ ಏನಪ್ಪ, ನಿನ್ಗೆ ಯಾಕೆ ಅದೆಲ್ಲ ಕಟ್ಕೊಂಡು ಸುಮ್ಮನಿರು.
ಓ, ಈ ಬಡ್ಡಿಗೆ ಒಂಥರ ದುರಾಂಕಾರ, ದುರಾಂಕಾರದಲ್ಲಿ ಸಾಯ್ತಾಳೆ.
ಓ, ದುರಾಂಕಾರದಲ್ಲಿ ಸಾಯ್ತೀನಿ ಕಣಪ್ಪ, ನಾ ಅಂತಾನೆ ಒಸಿ ಸಾಯ್ತದೆ ನನ್ನ ದುರಂಕಾರದಲ್ಲಿ. ದುರಂಕಾರ ಬಂದು ಅಳ್ಳಾಡ್ತಾವ್ನಿ. ಸಣ್ಣ ಇರ್ತೀನಿ ನನ್ನ ಮಕ್ಳ, ಹೋಗಿ ನಿಮ್ಮ ಕುಟೆಲ್ಲ ಯಾರು ಆಡ್ದಾಡೋರು.
ಓ, ಏನೋ ತಲೆಗೆ ತಿರ್ತಿರ್ಬೇಕು ನಿನಗೆ, ಅದಕ್ಕೆ ಹಿಂಗೆ ಮಾತಾಡ್ತಾ ಇದೀನಿ ನೀನು ಬಾಯಿಗೆ ಬಂದಂಗೆಯ. ಸೊರೆಗಿಳಿಸ್ತೀನಿ ನಿನ್ಗೀಗ.
ಓ, ಇಳಿಸ್ತಾನೆ, ನೀನು ಯಾರು ಕಮ್ಮಿ ಆಗಿದ್ಯಪ್ಪ, ಇಳಿಸು, ಸರಿಯಾಗಿ ಇಳಿಸ್ಕೋಬೇಡ್ದ ನಿನ್ ಕೈಲಿ ಮತ್ತೆ ನಾನು.
ಅದೇನಂಗೆ ಮಾತಾಡ್ತಾ ಇದೀಯ ಹಂಗೆ? ಓ, ಏನು ಇವಳ ಸರಿ ಮಾತು ಕಲ್ತಿರೋಳು, ಇನ್ನು ಯಾರು ಮಾತಾಡಾರ? ನಾನೇನು ಕೇಳ್ಬಾರ್ದು ಮಾತು ಕೇಳೋದ್ನ? ಎಲ್ಲ ಬಡ್ಡೆ ಹಾಕ್ಲು ಅಂತ ನಾನು ಕೇಳಿದ್ದು, ಅದಕ್ಕೆ ಹೆಂಗೆ ಆಡ್ತಾಯಿದ್ದೀ?
ಅಲ್ಲ, ನಾನು ಹೇಳೋದೊಂದು ಅವ್ರು ಕಟ್ಕೊಂಡು ನಿನ್ಗೇನು? ನನ್ನ ಮಕ್ಕಳು ಬದುಕಲಿ ಬಾಳಿ ಅನ್ನೋದು ನಿನ್ನಲ್ಲಿ ಹುಟ್ಟಾಕಿಲ್ಲ. ನಿನ್ನ ಸಾಯ ಗಂಟ್ಲುವೆ, ನಿನ್ನ ಮಣ್ಣಲ್ಲಿ ಮಣ್ಣಲ್ಲಿ ಸೇರ್ಕೊಳ್ಳೋ ಗಂಟ್ಲುವೆ ನಿನ್ಗೆ ಹುಟ್ಟಾಕಿಲ್ಲ ಬಿಡು ಅತ್ತಾಗೆ.
ಏನಂಗಂದ್ರೆ ಏನು ಅವ್ರು ಹೇಳ್ದಷ್ಟೇ ಬರ್ಕೊಟ್ಬಿಡ್ಬೇಕಾಗಿತ್ತಾ? ಆಮೇಲೆ ಇದು ಹಟ್ಟಿಲಿ ನಿಲ್ಲಿಸ್ತಾರೆ ಕಂಡಿದ್ದೀಯ ನೀನು? ಅದೇ ಮನೆ ಬರಂದರು ನಾನು ಇರೋ ಗಂಟ ಮಡಿಕತ್ತೀನಿ, ಆಮೇಲೆ ಸತ್ತ ಮೇಲೆ ಏನಾರು ಮಾಡ್ಕೊಳ್ಳಿ ಬಿಡು ಬಡ್ಡೆ ಹಾಕ್ಲು. ನಾನು ಇದ್ದಾಗಲೇ ಮಾರ್ಕೊಂಡು ಕೆರ್ಕೊಂಡು ತಿಂದರೆ ನಂಗೆ ನೋಡೋಕ್ಕಾಗಿಲ್ಲ.
ಅವ್ರ ಕಷ್ಟ ಅವ್ರ ಕಷ್ಟ ಎಷ್ಟಿದೆ ನನ್ನ ಮಕ್ಕಳದು ಏನು ಹೇಳ್ತಿದ್ದೀನಿ ನೀನು? ಅವ್ರು ಉಳಿಸ್ಕೊಳ್ಳಿ ಬಿಡ್ಲಿ, ಅವ್ರು ಸೇರ್ಬೇಕಾಗಿತ್ತಾನೆ. ಇನ್ಯಾರ್ಗಾರು ಕೊಟ್ಬಿಡ್ತಿದ್ದೆ ಇಲ್ಲ ಇನ್ನೊಬ್ಳೆ ಅವಳಾರು ಕಟ್ಕೊಂಡಿದ್ಯೋ, ಇಲ್ಲೆಲ್ಲಾರು ಹುಡುಗಿರ್ಸಿದೀಯೋ? ನನ್ನ ಮಕ್ಕಳನ್ನ ಬದುಕಕ್ಕೆ ಬಾಳಕ್ಕೆ ಬಿಡಕ್ಕಿವಲ್ಲ. ತಂದೆ ತಾಯಿಯಾದವರು ಮಕ್ಕಳನ್ನ ಅವಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಮುಂದೆ ಬರೋಕ್ಕೆ. ಅದು ಬಿಟ್ಬಿಟ್ಟು ನಮ್ದೇ ನಡಿಬೇಕು ಅಂತ ಕೂತ್ಕೊಂಡ್ರೆ ಅದದ ಅವ್ರು ಮುಂದುವರಿಯೋದೇ ಬೇಡವ ಯಾವುದೇ ಥರದಲ್ವೇ? ಆ ಒಯ್ಕ್ಲು ಏನು ತಪ್ಪು ಹೇಳ್ದೋ, ಏನು ತಪ್ಪು ಹೇಳ್ದೋ ಹೇಳು? ಖಾತೆ ಮಾಡಿಸ್ಕೊಡ್ರವ ನಮ್ಮ ಹೆಸ್ರಿಗೆ, ನಾವು ಲೋನಪ್ಪನ ತಗೊಡ್ತೀವಿ ಅಂತ ತಾನು ಹೇಳಿದ್ದು. ಅವೇನು ಕೆಂಪಿನ ಬಂದು ಹೇಳ್ಬಿಟ್ಟೋಯ್ತು. ಅಯ್ಯೋ, ನಮ್ಗೆ ಯಾಕೆ ಬೇಕಪ್ಪ, ಸುಮ್ಮನೆ ತಗ ಮಾಡ್ಕೊಟ್ಬಿಡು ಸೈನ ಅಂತ ಎಷ್ಟು ಹೇಳಿದ್ರು ಕೇಳಲಿವಲ್ಲ ನೀನು. ಯಾರ ಮಾತು ಕೇಳ್ದೆ ನೀನು ಇವತ್ತು ಹಿಂಗೆ ಆಡ್ತಾ ಕುಂತಿದ್ಯಲ್ಲ, ಸರಿಯಾ ನೀನು? ಏನಾರು ಮಾಡ್ಕೋಗು, ನಿಮ್ಮ ಕುಟೆಲ್ಲ ಯಾರು ಮಾತಾಡೋರು ಯಾರು ಆಡ್ತಾಡೋರು ನಮ್ಗೆ ಆಯ್ಕಿಲ್ಲ ಕಣ.
ಓಲೆ ಬಾಯಿ ಮುಚ್ಕೊಂಡು ಎದ್ದಿ ಓಲೆ ಅಕ್ಕಿಗಿಕ್ಕಿ ಹಾಕೋಲೆ ಹೊಟ್ಟೆ ಹಸಿತದೆ ಉಣ್ಕತೆ ಬರ್ಕೊಟ್ಬಿಟ್ಟು ಆಮೇಲೆ ಉಣ್ಕೊಳ್ಳೋದು. ಕಂಡಿದ್ದೀಯ ನೀನು ಮಾಡ್ತಾರೆ ಅವರು ಅಂತ? ಅವ್ರು ಎಂಥ ಬಡ್ಡಿ ಹಾಕ್ಲು ಅಂತ ನೀನು ಏನು ಕಂಡಿದ್ದಿ ನೀನು? ದರದ್ರ ಬಡ್ಡಿ ಹಾಕ್ಲು. ಏಯ್, ಸುಮ್ಮ ಕೂತ್ಕೋ ಬಾಯಿ ಮುಚ್ಕೊಂಡು.
ಬಾಯಿ ಮುಚ್ಕೊಂಡು ಕೂತೀನಿ ಕಣಪ್ಪ. ಆವತ್ತಿಂದ ಎಲ್ಲಿ ಗಂಟ್ಲು ನೀನು ಸೇರ್ತಾವಿಂದನೂ ಬಾಯಿ ಮುಚ್ಕೊಂಡೆ ಕುತ್ಕೊಂಡಿದ್ದು. ನನ್ನ ಮಗಳು ಬಂದು ಹೇಳದ್ಲಲ್ಲ ಅಷ್ಟು ಬಾಗೆಯಿಂದ, ಅಪ್ಪ ಬೇಡ ಕಣಪ್ಪ ಬೇಡ, ಸುಮ್ಮನೆ ನೀನು ಅವ್ರು ಸೇರ್ಬೇಕಾಗಿರೋದು ಅವ್ರಿಗೆ ಬರ್ಕೊಟ್ಬಿಡು, ಚೆನ್ನಾಗಿರ್ಲಿ ಅವರು ಅಂತ ನನ್ನ ಮಗಳು ಅಷ್ಟು ಹೇಳೋದು. ಗಿಳಿಗೆಳಂಗೆ ಹೇಳಿದ್ರು ನೀನು ಅರ್ಥ ಮಾಡ್ಕೊಳ್ಳಿವಲ್ಲ ನೀನು. ಎಂತ ನೀನು, ಎಂತ ಬುದ್ಧಿ ಕಲ್ತಿದ್ದಿ ನೀನು? ಏನು ಸತ್ತ ಗೊತ್ಕೋದಿ ನೀನು? ಎತೆ ಮೇಕ್ ಹಾಕೋದಿ ನೀನು, ಬದಿ ಮೇಕ್ ಹಾಕೊಂಡೋದಿಯಾ? ನನ್ನ ಮಕ್ಕಳ ಬದುಕ್ಲಿ ಬಾಳ್ಲಿ ಅನ್ನೋದು ನಿನ್ನ ಮನ್ಸಲ್ಲಿ ಬರೋಕಿಲ್ವಲ್ಲ. ಕೊಡು ಇಲ್ಲ 5-5 ಲಕ್ಷ ದುಡ್ಡನ್ನ ನೀನೇ.
ಕೊಡೋದ ಅಂತಿದೆ, ಕೊಡೋದ ಅಂತಿದೆ ಕಣವ. ಏ ಹೋಗು, ಬಾಯ ಮುಚ್ಕೊಂಡು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು.
ಹೆಂಗೆ ಮಾತಾಡ್ತಾಳೆ ನೋಡೀಗ, ಹೆಂಗೆ ಮಾತಾಡ್ತಾಳೆ ಅಂತ. ದರ್ದ್ರು ಬಡ್ಡಿ ಮಾತಾಡ್ತಾಳೆ ಮಾತಾ. ಆಮೇಲೆ ಬೀದಿಲಿ ನಿಂತ್ಕೊಂಡು ಭಿಕ್ಷೆ ಬಿಡ್ಬೇಕಾಯ್ತದೆ. ಮರ್ತ್ಬಿಟ್ಟಿದೀಯಾ ಹೆಂಗಾಯ್ತದೆ ಏನಾಯ್ತದೆ ಅಂತ? ಓಹೋ, ನೋಡ್ಕೊಂಡು ಅವ್ರು ಏಕೆ ಹೋಗಿ ಎಷ್ಟು ದಿವಸ ಆಗ್ಯದದು? ನಮ್ಮ ಅವನು ನಮ್ಮ ಅಪ್ಪನು ಏನು ಮಾಡ್ಕೊಂಡಿದಾರೋ ಎಂತ ಮಾಡ್ಕೊಂಡಿದಾರೋ ಅಂದ್ಬಿಟ್ಟು ತಿರುಗಿ ನೋಡಿದಾರ? ಹೇಳ್ತೀಯಲ್ಲ ನೀನು, ಮಾತಾಡ್ತೀಯ ಮಾತಾ.
ನೋಡ್ಕಂಡೆ ನಿನ್ನೆ ಹೇಳ್ತೀನಿ ನೋಡ್ಕಡೆ, ಅವ್ರು ಹೇಳ್ತೀನಿ ನೋಡ್ಕಡೆ ಕತ್ ಹೋಗ್ರೋ ಮುಂಡೆ ಮಕ್ಳೇ. ನಿಮ್ಮ ಕುಟ್ಟೆಲ್ಲ ಯಾರು ಅರ್ಧಾಡೋರು. ನಾನು ಸತ್ತೋಗ್ಬಿಟ್ರೆ ನೆಮ್ಮದಿ ಕೆಲಸ ಆತಾಗೆ. ನಾನು ಇರೋದಕ್ಕೆ ನಾನು ನೆಗೆದು ಬಿದ್ದೋಗ್ಬಿಟ್ರೆ ನಿಮಗೆ ನೆಮ್ಮದಿ ಕೆಲಸ ಆತಾಗೆ. ಈ ಮುಂಡೆ ಮಕ್ಕಳು ತಾವು ಇರೋದಕ್ಕೆ ಆಯ್ಕಿಲ್ಲ ನನಗೆ ಆತಾಗೆ. ಏನೋ ಮಾಡ್ತೀವಿ ಅಂದಾಗ ಬದುಕ್ತೀವಿ, ನನ್ನ ಮಕ್ಕಳು ಬದುಕ್ಲಿ ಅಂದ್ಬಿಟ್ಟು ನಾವು ದಾರಿ ಮಾಡ್ಕೊಡ್ಬೇಕು ಹೊರ್ತು ಹಿಂಗೆಲ್ಲ ಅಡಿಯವ ಹೊಟ್ಟೆ ಉರ್ಸೋದಲ್ಲ ಬಿಡು. ನಾನೇ ಇರಕ್ಕಿಲ್ಲ, ನಾನಿದ್ರ ತಾನೇ ನಿಮಗೆ. ಬಿಡು, ಬೇಡಕತ್ತೆ, ನಾನು ಇರೋದೇ ಬೇಡಕನ್ ಬಿಡು.
ಹೋಗಿ ಸಾಯೋಗು ನೀನು ಸಾಯಿ, ನಾನು ಬೇಡ ಅನ್ನಕ್ಕಿಲ್ಲಕತ್ತ. ನೀನು ನೆಗದು ಬಿದ್ದೋಗೋಗಿ ಹೋಗಿ ಸಾಯೋಗು. ನೀನು ಸತ್ರೇನು ಎದ್ರಕೊಬಿಟ್ಟನ?
ನೋಡ್ಕೊ ಮುಂಡೆ ಮಗನೇ, ನೀನೇ ಇರಬೇಕು, ನೀನು ಹೆಣವ ನೀನೇ ತೊಳ್ಕೊಂಡಿರ್ಬೇಕು. ಗೊತ್ತಾಯ್ತದ ಆಮೇಲೆ ಜಯಕ್ಕ ಒಬ್ಳು ಹೋಗಿ ಮನೆ ಕಂಡ್ರೆ ಮಣ್ಣಿಗೆ ಆಮೇಲೆ ಗೊತ್ತಾಯ್ತದೆ ನಿನ್ನ ಪರಿಸ್ಥಿತಿ ಹೆಂಗಾಯ್ತದೆ, ನಾಯಿ ನಾಯಿ ಪಾಡ್ನಂಗೆ ಆಯ್ತದೆ ಅಂತ ಕಂಡಿದ್ದೀಯ ನೀನು, ಹೆಂಗೆ ಆಯ್ತದೆ ಅಂತ. ಹ್ಞೂ, ನಿನ್ನ ಸಣ್ಣಕ್ತಿ ಬಾಯಲ್ಲಿ ಮುಣ್ಣಾಕ ನನ್ನ ಮಕ್ಳಿಗೆ ಸೈನ ಕೊಡೋತಾಗಿ ಏನಾರು ಮಾಡ್ಕೊಳ್ಳಿ, ಅವ್ರು ಉಳ್ಸ್ಕೊಂಡು ಉಳ್ಸ್ಕೊಳ್ಳಿ, ಆಳ್ ಬಿದ್ದೋದ್ರೆ ಆಳ್ ಬೀಳ್ಸ್ಕೊಳ್ಳಿ, ಏನೋ ಮಾಡ್ತೀವಿ ಅಂತವ್ರಲ್ಲ ಮಾಡಲಿ ಅಂದರೆ ಒಯ್ಕ್ಳು ನೋಡವಲ್ಲಿ ಕೈಗಳೇ ನೋಡವಲ್ಲಿ ಹಂಗಾಗಿದಾವ ಅಂದ್ಬಿಟ್ಟು ತೋರಿಸ್ತಿದವತ್ತು. ನನಗೆ ಹೊಟ್ಟೆ ಉರ್ದೋಯ್ತು. ಅಯ್ಯೋ ಹಿಂಗೆ ಮಾಡ್ಕೊಂಡಿದ್ದೀರಲ್ಲಪ್ಪ ಗಾಯವ ಹಿಂಗೆ ಫ್ಯಾಕ್ಟ್ರಿಗೆ ಹೋಗಿ. ಅಯ್ಯೋ ಓದು ಸೊನ್ನೆ ಓದೋ ಕಾಲದಲ್ಲಿ ಓದ್ನಿಲ್ಲ ನೀವು, ಹೋಗಿ ಜೈಲು ಕೂತ್ಕೊಂಡ್ರಿ. ಈಗ ನೋಡ್ರಿ ಹಿಂಗೆ ಆಗೋದಲ್ಲ ನಿಮ್ಮ ಪರಿಸ್ಥಿತಿ ಅಂತ ಕಣ್ಣಲ್ಲಿ ರಕ್ತ ಬಂದಂಗೆ ಆಯ್ತು ನನಗೆ. ನನ್ನ ಮಕ್ಳು ಕೈ ನೋಡ್ಬಿಟ್ಟು ಏನಾರೇ ಒಂದು ಅವಕಾಶ ಮಾಡ್ಕೊಡೋದ ಮಟ್ಟದಂತ ಏನಾರೇ ಬುದ್ಧಿ ಇದ್ದದ ನಿನಗೆ? ಹಾಂ, ಇಲ್ಲ ದುಡ್ಡದೆ ಅದರ 10 ಲಕ್ಷ ಕೊಟ್ಬಿಡು ಇಬ್ರಿಗೂ, 5-5 ಲಕ್ಷವ. ನೀನು ಎಡೆ ಮ್ಯಾಕ್ ಹಾಕ್ಸ್ಕೋದ್ಯಾ? ನೀನು ಎಡೆ ಮ್ಯಾಕ್ ಹಾಕ್ಸ್ಕೊಂಡು ನೀನು ಬದಿ ಮ್ಯಾಕ್ ಹಾಕ್ಸ್ಕೊಂಡಿದ್ಯಾ ಮುಂಡೆ ಮಗನೇ? ಯಾಕೋ ಹಿಂಗೆ ಹೊಟ್ಟೆ ಉರ್ಸಿಯೇ? ಅವ್ರು ಏನಾದ್ರು ಮಾಡಲಿ, ಹಾಕೊಟ್ಬಿಡು. ನನ್ನ ಮಕ್ಳ ಕಷ್ಟ ನೋಡೋಕ್ಕಾಯ್ಕಿಲ್ಲ. ಅದು ಬೇಡ, ಒಂದು ಸೈನೇ ಹಾಕೊಡು. ಏನೋ ಅವ್ರ ಲೋನ್ ಪನ ತಗೊಂಡು ಅವ್ರು ಏನೋ ಮುಂದೆ ಮಾಡ್ಕೊಳ್ಳಿ ಅಂದರೆ ಅದನ್ನು ಕೇಳಕ್ಕಿಲ್ಲ. ಹಿಂಗೆ ಹೊಟ್ಟೆ ಉರಿಸ್ತೀಯಲ್ಲ ನೀನು, ಸರಿಯಾ ನೀನು? ಈ ಬುದ್ಧಿ ಕಲ್ತಿರೋದು ನೀನು?
ಹೇಳ್ದಲ್ಲ ಈಗ ನೀನು ದೊಡ್ಡ ಮನ್ಸ್ಕಿತ್ತಿ, ಅದಕ್ಕೆ ಸೈನ್ ಹಾಕಕ್ಕುವೆ ದುಡ್ಡ ಬ್ಯಾಂಕಲ್ಲಿರೋ ದುಡ್ಡು ತಂದು ನಿನ್ನ ಮಕ್ಳಿಗೆ ಹಂಚಕ್ಕೆ ಹೋಯ್ತದೆ. ಹೋಗೋ ನಿಮ್ಮ ಅವ್ವು, ನೀನು ಸತ್ರೆಷ್ಟು ಇದ್ರೆಷ್ಟು, ನೀನು ಸತ್ರೆಷ್ಟು ಇದ್ರೆಷ್ಟು ಹೋಗು. ಏನು ಯಾವಳಿಂದ ಏನು ಬೀಳ್ಕರಿಕಿಲ್ಲ ಕಣ.
ನಾನು ಒಬ್ಳು ಹೋಗಿ ಮಣ್ಣಲ್ಲಿ ಮನೆ ಕಟ್ಟಾಗ್ಲೆ ನಿಮ್ಗೆ ಅರ್ಥ ಆಗೋದು ಕತೆ. ಅವ್ರು ನೋಡಿದ್ರೆ ಆರು ಆರು ಹೋಗು ಆರ ಆಯಿತು, 6 ದಿವಸ ಆಯಿತು, ತಿರುಗಿ ನೋಡಲಿಲ್ಲ, ಒಂದು ಫೋನ್ ಮಾಡಿ ಕೇಳಲಿಲ್ಲ. ನಿಮ್ಮ ಮಧ್ಯದಲ್ಲಿ ಸೇರ್ಕೊಂಡು ನಾವು ಸಾಯಕ್ಕಾಗದ? ಹೋಗ್ರ ಮುಂಡೆ ಮಕ್ಳ ಹೋಗಿ, ನಿಮ್ಮ ಕುಟೆ ವರ್ಷ ಹೊಟ್ಟೆ ಉರ್ಸ್ಕೊಂಡು ನಾನು ಸಾಯಕ್ಕೆ ಹಾಕಿಲ್ಲ. ನಾನು ಇರೋದು ಬೇಕಾಗಿಲ್ಲ, ಬೇಡವೇ ಬೇಡ. ನಿಮ್ಮ ಕುಟೆ ಎಲ್ಲ ಹೊಡ್ದಾಡಕ್ಕೆ ಹಾಕಿಲ್ಲ ನನಗೆ. ನಾನು ಬದುಕಾಕಿಲ್ಲ ಕಣ್ಮರೆ, ನಾನು ಬದುಕಾಕಿಲ್ಲ.
ಓ ಸಾಯರ್ನ ಹಿಡ್ಕೊಂಡು ಕೂತ್ಕೊಳಕ್ಕದ? ಸತ್ತೋರು ಸಾತ್ರು ಸಾಯ್ಬೋದು, ಯಾರನ್ನೂ ಹಿಡ್ಕೊಂಡು ಕೂತ್ಕೊಳಕ್ಕಿಲ್ಲ. ನಮ್ಗೆ ಮಾಡಕ್ಕೆ ಬೇಕಾದಷ್ಟು ಕೆಲಸವೇ. ಹೋಗಿ ಅದೇನು ಬಂಗಮಸೆಗೆ ಹೋಗಿ ಸಾಯ್ತೀಯ ಕಣ, ಸಾಯ್ತೀಯ. ಓದ್ಕೊಂಡದೆ ಏನು ಇವ್ರ ಅಪ್ಪನಟ್ಟಿಲಿ ಏನು ಬೇಕಾದಂಗೆ ಒರ್ಸಿ ಕಳ್ಸೋರು ಇವಳಿಗೆ. ಅದಕ್ಕೆ ಹಿಂಗೆ ಮಾತಾಡ್ತಾಳೆ, ಕೊಡು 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 ಅಂತ. ಎಲ್ಲಕ್ಕೂ ಕೊಡು, ಒಂದು ಸಾಮಾನು ತಗೊಳಕ್ಕೂ ಕೊಡು, ಎಲ್ಲಕ್ಕೂ ಕೊಡು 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 ಅಂತ ಜೀವ ತೆಗಿತಾಳೆ. ಏನು ಹಿಂದು ಮುಂದೆ ಕೊಟ್ಟು ಮಡಗಿದ್ಲು ಇವಳು.
ಹ್ಞೂ ಕೊಡ್ತೀನಿ, ಕೊಡಬೇಡ್ದ ನಿನಗೆ? ಅದೇ ಹೇಳ್ತೀನಿ ಸರಿಯಾಗಿ ಬಾಯಿಗೆ ಬರ್ತದೆ ನಿನಗೆ ಹೇಳಕ್ಕೆ. ಹೆಂಗೆ ಹೇಳ್ತೀನಿ ಅಂದರೆ ಕಿತ್ತೋದ್ ಮೂದೇವಿ ನನ್ನ ಮಗನೇ, ಎಷ್ಟು ಮಟ್ಟ ಕೇಳ್ತಾನೆ ನೋಡು. ಅಯ್ಯೋ ಹೋಗಿ ತರದ್ರು ನನ್ನ ಮಕ್ಳ, ಇರಕ್ಕಿಲ್ಲ ನನ್ ಕದ್ಬಿಡು. ನಾನು ಇರಕ್ಕಿಲ್ಲ, ನಾನು ಏನಾರು ಮಾಡ್ಕೊ ಸಾಯ್ತೀನಿ, ನೆಮ್ಮದಿ ಇಲ್ಲಕತ್ ನನಗೆ ತಗೆ.
ಇವಳ್ದಿದೆ ಒಂದು ನಾಟಕ ಆಗೋಯ್ತು.
ಹಲೋ ಸುಮಾ, ಹ್ಞೂ ಚೆನ್ನಾಗಿದ್ದೀರವ? ಓ ಅತ್ತೆ ನೀವಾ? ಹೇಳಿ ಏನ್ರವ, ಏನ ಅಲ್ಲೇ ಹೋಗೋ ವಾರ ಆಯಿತು, ಬರ್ನೇಲ್ವಲ್ಲ? ಹಿಂಗ ಬುದ್ಧಿ ಕಲಿಯೋದು ನೀವು ಬರ್ಬೇಕು ತಾನೇ, ಯಾಕ್ರವ? ಏನತ್ತೆ ನಿಮ್ಗೆ ಗೊತ್ತಿಲ್ವಾ ಏನಕ್ಕೆ ಅಂತ? ಅದೇನೋ ಸೈನ್ ಹಾಕ್ಸ್ಕೊಂಡು ಇವರು ಅದೇನೋ ಇವ್ರ ಹೆಸ್ರು ಖಾತೆಗಳು ಮಾಡಿಸ್ಕೊಂಡು ಜಮೀನ್ ಮೇಲೆ ಲೋನ್ ತಗೊಂಡು ಏನೋ ಬಿಸ್ನೆಸ್ ಮಾಡಬೇಕು ಅಂತ ಅಂತಿದ್ರಂತಲ್ಲ, ಅದಕ್ಕೆ ಕೈಲೂ ಹೇಳ್ಸಿದ್ರಂತಲ್ಲ, ಆ ಮಾವ ಒಪ್ಲಿಲ್ವಂತೆ. ಅದಕ್ಕೇ ಇವರು ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಮಕ್ಕಳು ಬದುಕೋದನ್ನ ಇವರು ಸಹಿಸಲ್ಲ ಇವರು ಅಂದ್ಬಿಟ್ಟು ಮಾವನ ಬಗ್ಗೆ ತುಂಬ ಕೋಪ ಮಾಡ್ಕೊಂಡವ್ರೆ. ಅದಕ್ಕೇ ಅತ್ತೆಂದ ಏನು ಸುತ್ತದು, ಡ್ಯೂಟಿಗೆ ಹೋಗ್ಬೇಕಾರೆ ಸುಮ್ಮನೆ ಅತ್ತೆ ರೀತಿ ಸುತ್ತ ಬದಲಿಗೆ ಅದೇ ದುಡ್ಡಿಗೆ ಇಲ್ಲೇ ಬಾಡಿಗೆ ಮನೆ ಮಾಡ್ಕೊಂಡಿರೋಣ ಅಂದ್ಬಿಟ್ಟು ನೆನ್ನೆ ದಿನ ಬಂದಿದ್ದೀವಿ ಅತ್ತೆ. ಇಷ್ಟು ದಿನ ನಮ್ಮ ಅಪ್ಪನ ಮನೆ ಇದ್ದೋ, ಇವತ್ತು ಬಾಡಿಗೆ ಮನೆಗೆ ನೆನ್ನೆ ಸಂಜೆ ಹಾಲು ಒಪ್ಸ್ಕೊಂಡು ಬಂದಿದ್ದೀವಿ. ಇವಾಗ ಇಲ್ಲೇ ಇದ್ದೀವಿ. ಅಲ್ಲ ಕಣ್ಮಗ, ಒಂದು ಮಾತ ನೀನು ಹಿಂಗೆ ಬಾಡಿಗೆ ಮನೆ ಮಾಡ್ತಾವ್ರೆ ಅಂತ ಹೇಳಕ್ಕಾಯ್ತಿತ್ತಿಲ್ವಾ ನೀವು? ಯಾಕ್ರ ಹಿಂಗೆ ಹೊಟ್ಟೆ ಉರ್ಸಿರಿ? ನಿಮ್ಮ ಮಾವ ನೋಡ್ರಿ, ನಿಮ್ಮ ಮಾವ ನನ್ನ ಮಾತು ಕೇಳಕ್ಕಿಲ್ಲ, ನೀವು ನೋಡ್ರಿ ನೀವು ಹಿಂಗೆ ಆಡ್ತೀರಿ. ಹೆಂಗೆ ಮಾಡಬೇಕು ನಾನು ಎತ್ತಾಗೆ ಅಂತ ಸಹಾಯನೇ ಹೇಳಿ. ಅಯ್ಯೋ ಬಿಡಿಯತ್ತೆ, ಎಲ್ಲ ನಮ್ಮ ಮನೆ ಬರ, ಎಲ್ಲರೂ ಮಕ್ಕಳು ಬದುಕಲಿ ಅಂತ ಅಷ್ಟು ಆಸೆ ಮಾಡ್ತಾರೆ. ಆ ಅದೃಷ್ಟ ನಮಗಿಲ್ವಲ್ಲ, ನಾವು ಎಷ್ಟೇ ಮಾಡಿದ್ರು ನಮ್ಮನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಬಿಡಿ, ಏನೋ ನಮ್ಮ ಮನೆ ಬರ ಇದ್ದಂಗೆ ಆಗುತ್ತೆ, ತಲೆಗೆಡ್ಸ್ಕೋಬೇಡಿ. ನನಗಂತೂ ತುಂಬ ಬೇಜಾರಾಗ್ಬಿಡ್ತು, ಅವಳು ಅಷ್ಟೇ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ. ಬಿಡಿ ಅತ್ತಾಗೆ, ಏನು ಮಾಡೋಕ್ಕಾಗುತ್ತೆ? ಮಾವನಿಗೆ ನಮ್ಮ ಮನೆಯವ್ರಿಗಿಂತ ಬೇರೆಯವ್ರ ಮನೆಯವ್ರ ಬೇರೆ ಅಭಿಮಾನ. ನಾವೇನು ಮಾಡಿದ್ರು ಅವ್ರಿಗೆ ಒಳ್ಳೇದು ಅನ್ಸಲ್ಲ, ಬೇರೆಯವ್ರದ್ದಾದರೆ ಅವ್ರಿಗೆ ಇಷ್ಟ ಆಗೋದು. ಬಿಡಿ, ಏನೋ ಅವ್ರ ಇಷ್ಟ, ಅವ್ರ ದುಡ್ಡು, ದುಡ್ಡಿರೋರಲ್ವ ಎಷ್ಟೇ ಆದ್ರೂ ಅವ್ರೇನಂದ್ರೂ ಅನ್ಸ್ಕೋಬೇಕು ನಾವು. ಸರಿಯತ್ತೆ, ನನ್ನ ಕೆಲಸ ಇದೆ, ಮಾಡ್ತೀನಿ ರೀ ಆಮೇಲೆ. ಹಲೋ ಅವ್ವ, ಹಲೋ, ಕಟನೆ ಮಾಡ್ದಕ್ಕನು ಹೋಗತ್ತಾಗೆ ಇರ್ಬೇಡ್ದತ್ತಾಗ ನಾನು ಯಾವ ಜೀವ ಮಡಿಕೊಂಡಿದ್ದಿ, ಏನಾಗಬೇಕಾಗಿತ್ತು, ಏನು ಸಾಧಿಸ್ಬೇಕಾಗಿತ್ತು? ಇರೋದು ಬೇಡ, ಔಷಧಿ ಕುಡ್ಕೊಬಿಡದ, ಕುಡ್ಕೊಳತ್ತಾಗೆ ಸತ್ತೋಗ್ಬಿಡದತ್ತಾಗೆ. ಮುಂಡೆ ಮಗ ಒಬ್ಬನೇ ಬಿಸ್ ಸಾಯ್ಲಿ, ದರಿದ್ರ ಮುಂಡೆ ಮಗ ನನ್ನ ಮಕ್ಕಳಿಗೆ ಆಶ್ರಯ ಮಾಡ್ಕೊಡಕ್ಕೆವಲ್ಲ ಇವನು. ಇವನ ಅಪ್ಪ ಯಾತಕ್ಕೆ ಪ್ರಯತ್ನ ಇವನು ಕಿತ್ತೋದು ನನ್ನ ಮಗ. ಅವನ ಎತ್ಕೊಂಡು ಸಾಯ್ಲಿ, ನಾನು ಇರೋದೇ ಬೇಡಕತೆ, ಏನಾರು ಮಾಡ್ಕೊ ಸತ್ತೋಗ್ಬಿಡ್ತೀನಿ ಅತ್ತಾಗೆ.